ಮಾಯ್ತಿರಪ್ಪ ಸ್ವಲ್ಪ.
ಹಲೋ.
ಚಾಲು ಮಾಡೋಣ.
ಬರ್ರಿ ಸರ್.
ಹಳ್ಳದ ಹೊಲ ಇರ್ಲಿ, ಹಳ್ಳದ ಹೊಲ ಇರ್ಲಿ, ಬೆಳ್ಳನ್ನೆರಡು ಎತ್ತ ಇರ್ಲಿ, ಮೆಳ್ಳಗಣ್ಣಿನ ಸಸಿ ಮನಿ ಒಳಗಿರ್ಲಿ, ಅನ್ನ ತಪ್ಪಲಾರದೆ ಸರ್ವಜ್ಞ.
ಹಾ ಹಾ. ಹೌದ್ರಿ ಸರ.
ಯಾವ ಹೇಳ್ತನ ವಾದ ಪ್ರತಿವಾದ ಬಹಳ ಚಂದ ಕಾರ್ಯಕ್ರಮ ಬಂದು.
ಹೌದೌದು.
ಆ ತಮ್ಮ ಒಂದು ನಾ ಕ್ವಶನ್ ಮಾಡಿದ್ದ.
ಹೌದಾ?
ಆ ಕಾಂತರ ಕಂಟಿ ಒಳಗೆ ಶಿವ ಪಾರ್ವತಿ ಬಂದು ಇಳದಾರಪ್ಪ.
ಹೌದು.
ಆ ಮಾಳಿಂಗ್ರಾಗಿ ಹ್ಯಾಂಗ ಗೊತ್ತಾಯ್ತು ಅಂದಾಗ ಅವರು ದುನಿಯಾ ಎಲ್ಲ ಅದಕ್ಕೆ ಹಿಂಗ್ ಸುತ್ತಿ ಸುತ್ತಿ ಹೇಳಿದ್ರು ಅದ ಅಲ್ಲ.
ಹೌದು.
ನಾ ಕೇಳದಂತ ಪ್ರಶ್ನೆ ಏನಂತ ಕೇಳಿದ್ರ,
ಏನು ಸರ?
ಅದ ಬಂದ್ ಮಾಡು, ಬಂದ್ ಮಾಡು. ಏನಂತ ಕೇಳಿದ್ರ,
ಹೌದು.
ಸಿದ್ಧ ಮಾಳಿಂಗರಾಯ ಶಿರಡೋಣ ಮಠದೊಳಗ ಆ ಗುರು ಸೇವಾ ಮಾಡ್ತಿದ್ದ.
ಹೌದ್ರಿಪ್ಪ. ಹೌದು.
ಗುರುವಿಗೆ ಹೋಮದ ಹೊಗೆ ಹಾಕಿ ದಿನನಿತ್ಯ ಬೆಳಗ್ತಿದ್ದ.
ಹೌದ್ರಿಪ್ಪ.
ಆ ಹೋಮದ ಹೊಗೆ ಕೈಲಾಸಕ್ಕೆ ಹೋಯ್ತು.
ಹೌದ್ರಿ.
ಕೈಲಾಸ ಕತ್ತಲ ಬಿತ್ತು.
ಹೌದಾ?
ಅವಾಗ ಶಿವ ಪಾರ್ವತಿ ಪಗಡಿ ಆಡ್ತಿದ್ರು.
ಹೌದು.
ಪಾರ್ವತಿ ಕೇಳ ಪರಮಾತ್ಮಗ, ಈ ಹೋಮದ ಹೊಗೆ ಕೈಲಾಸ ಬರ್ಬೇಕಾದ್ರೆ ಯಾರ ಕಾರಣದ ಅಂತ ಹೇಳಿ ಪರಮಾತ್ಮ ಕೇಳಿದಾಗ, ಪರಮಾತ್ಮ ಹೇಳ್ದ, ಮಾನವರ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯ ಶಿರಾಡೋಣ ಬೀರದೇವರ ಸೇವಾ ಮಾಡಕತ್ತನ.
ಏನಂತ ಕೇಳಿದ್ರ? ಹೌದು. ಏನಂತ ಹೇಳಿ ಸರ? ಹೌದು. ಹೌದು.
ಹೋಮದ ಹೊಗೆ ಹಾಕಿ ಬೆಳಗ್ಗೆನ ಕೈಲಾಸ ಬಂದದ ಪಾರ್ವತಿ ಅಂದಾಗ, ಗುಗ್ಗುಳು ಹಾಕಿ ಬೆಳಗ್ಗೆನ ಹೊಗೆ ಬಂದದ ಅಂತ ಹೇಳಿ ಪರಮಾತ್ಮ ಹೇಳಿದಾಗ, ಅವಾಗ ಪಾರ್ವತಿ ಅಂದಳು, ಅವ ಎಂತವನ್ನ ನೋಡ್ ಬರಮ್ ನಡಿಯತ್ತ ಅಂದಳು.
ಗುಗ್ಗುಳು ಹೋಗಿ ಹಾಕ್ರಿ. ಹೌದು. ಹೌದ್ರಿ ಸರ.
ನೋಡ್ ಬರಮ್ ನಡಿಯತ್ತೇಳಿ ಒಂದು ರೂಪ ಧಾರಣ ಮಾಡ್ಕೊಂಡು ಆ ಕಾಂತರ ಕಂಟಿ ಒಳಗ ಬಂದ್ ಇಳಿದ್ರು.
ಹೌದಾ? ಹೌದು ಹೌದು.
ಕಾಂತರ ಕಂಟಿ ಒಳಗ ಬಂದ್ ಇಳಿದಾಗ ಇವ ದಿನನಿತ್ಯ ಮತ್ತ ಗುರುವಿಗೆ ಪೂಜೆಯನ್ನ ಮಾಡಿ ಹೋಮ ಹಾಕಿ ಗುಗ್ಗಳು ಹಾಕಿ ಬೆಳಗಾಗತ್ತ.
ಹಾ.
ಆ ಹೊಗಿ ಕೈಲಾಸ ಹೋಲಿಲ್ಲದು.
ಅವತ್ತ.
ನಾ ಕೇಳದ ಪ್ರಶ್ನೆ ಇಲ್ಲ ನೋಡ್ರಿ.
ಹಾ.
ಅವತ್ತದು ಹೋಮದ ಹೊಗಿ ಕೈಲಾಸ ಹೋಲಿಲ್ಲ, ಕಾಂತರ ಕಂಟಿ ಕಡೆ ನಡೀತದು.
ಈ ಕಡೆ ಜೊಕ್ಕಲ್ ಕತ್ತದು.
ಅದು ಈ ಕಡೆ ನಡೀತದು.
ಹಾ.
ಸಿದ್ಧ ಮಾಳಿಂಗರಾಯ ಆ ಕೈಲಾಸ ಹೋತ ದಿನನಿತ್ಯ ಹೋಮದ ಹೊಗಿ.
ಹಾ.
ಆ ಹೋಮದ ಹೊಗಿ ಎಲ್ಲಿಗೆ ಹೋಯ್ತು?
ಹೌದು ಹೌದು. ಕಾಂತರ್ ಕಂಟಿ.
ಕಾಂತರ ಕಂಟಿ ಕಡೆ ನಡೀತು.
ಹೌದು.
ಅವಾಗ ಸಿದ್ಧ ಮಾಳಿಂಗರಾಯ ಗುರುವಿಗೆ ಬೆಳಗಿ ಆ ಹೋಮದ ಹೊಗಿ ಹ್ಯಾಂಗ್ ಹೋಗ್ಯದ ಹಂಗೆ ಹೋಗಿ ಪರಮಾತ್ಮಗ ಪಾರ್ವತಿಗೆ ತಂದಿ ಶಿರಡೋಣಕ ಎತ್ಕೊಂಡ್ ಬಿಟ್ಟಾನ ತಮ್ಮ.
ಹೇಳಿ. ಹಾ.
ಇದು ಇಟ್ಟೇ ಉತ್ತರ.
ಹೋಮದ ಹೋಗಿದಿಂದೆ ಉತ್ತರ.
ಹೋಮದ ಹೊಗಿ ಇದಿಂದೇ ಉತ್ತರ ಅದು.
ಹಾ.
ಅಟ್ಟೆ ಮತ್ತೇನಿಲ್ಲ, ಏಟ್ ಕೇಳಿ ಅಟ್ಟೆ.
ಹೌದು ಹೌದು.
ಆ ಕಳ್ಳ ಹೊರಗೆ ತೆಗೆದು ಅಲಗಾಡೋದು ಮುಂಗೈ ಸುತ್ತದ ನಾ ಮೊದಲೇ ಕೇಳೇ ಇಲ್ಲದು.
ಹೌದು ಹೌದು.
ಇನ್ನೊಂದು ಮಾತು, ಯಾವ ಪುರಾಣದಾಗ ಅದ, ಯಾವ ಪುರಾಣ? ಪುರಾಣದಾಗ ಕೇಳಿದ ಶಿವ ಸಿದ್ಧಾಟಿಗೆ ಒಳಗೆ ಕೇಳಿದ.
ಹೌದು ಹೌದು.
ಇದೊಂದು ಅವನಿಗೆ ತಿಳಿದ ಮಟ್ಟಿಗೆ ಹೇಳ್ಯಾನವ, ಹೇಳೋದಕ್ಕೆ ಇದು ನನ್ನ ಉತ್ತರನ ಕುಲ್ಲ ಮಾಡಿದ. ನಮಗೊಂದು ಹಿರಿಯರ ಮಾತಿನ ಅಪ್ಪಣೆ ತಗೊಂಡು ಅವರನ್ನು ಕೇಳ್ಯಾರ.
ಅವ್ರು ಕೇಳ್ರಿ. ಹಾ.
ಕ್ವಾಣೇಶ್ವರ ದೈತ್ಯಗ ಬೀರದೇವರು ಮರ್ದನ ಮಾಡ್ಯಾನ.
ವರ್ತನ. ಹೌದು.
ಆ ಬೀರದೇವರಿಗೆ ಮರ್ದನ ಮಾಡತ್ ಹೇಳ್ದವ್ರು ಯಾರು?
ಹಾ.
ನನ್ನ ತಿಳಿದ ಪ್ರಕಾರ ಪರಮಾತ್ಮ ವರವಾಗ್ಯದ ಅವನಿಗೆ.
ಆಕಾಶವಾಣಿ ಆಗ್ಯದ ಅಲ್ಲಿ.
ಆಕಾಶವಾಣಿ ಆಗ್ಯದ.
ಲಗ್ನ ಮಾಡ್ಕೊಂಡು ಚಕನ್ ಹಾಕೋದು ಕೂತೀನಿ ಮನ್ಯಾಗ.
ಈ ದೈತ ಒಂದು ಕಿವಿ ಹಾಸಿ ಒಂದು ಕಿವಿ ಹಚ್ಚಿ ಮಕ್ಕೋತಿದ್ದ.
ಹಾ. ಹೌದು.
ಸುತ್ತೆಲ್ಲ ಜಂಬಿಗೆ ನಾಡೆಲ್ಲ ಹಾಳಿ ಕೆಡವಿದ್ದ.
ಹೌದು ಹೌದು.
ಹಾಳಿ ಕೆಡವಿದ್ದ. ಈ ಕ್ವಾಣೇಶ್ವರ ದೈತಂದು ಬಹಳಷ್ಟು ಹವಳಿ ನಡೆದಿತ್ತು.
ನಡೆದಿತ್ತು.
ಅವಾಗ ಪರಮಾತ್ಮ ಬೀರದೇವರಿಗೆ ಆಕಾಶವಾಣಿ ಮಾಡಿ ಹೇಳ್ತಾನ,
ನೀ ಭೂಮಿ ಬರ್ಬೇಕಾದ್ರೆ ಬಿಟ್ಟಿಲ್ಲ ನಿಂಗೆ ಸುಮ್ಮ.
ನಿನಗೆ ಈ ಕ್ವಾಣೇಶ್ವರ ದೈತಕ್ಕೆ ಮರ್ದನ ಮಾಡತ್ ಹೇಳಿದಾಗ ಬೀರದೇವ್ರಿಗೆ ಪರಮಾತ್ಮನ ಆಕಾಶವಾಣಿ ಆಗ್ಯದ.
ಹಾ.
ಅವಾಗ ಬೀರದೇವ್ರ ಕ್ವಾಣೇಶ್ವರ ದೈತಕ್ಕೆ ಮರ್ದನ ಮಾಡಕದ ಎಲ್ಲ ಕೇಶವರಾಜನ್ ರೋಗ ನಿವಾರಣೆ ಮಾಡ್ಕೊಂಡು ರೂಮ್ ಚಿರಿ ವಾಯಿಗಂಗ ಅದು ಇರ್ಬಿಡು, ನೀ ಎಟ್ಟು ಕೇಳಿದ ಅಟ್ಟೆ ಹೇಳ್ಬೇಕಾಗ್ಯದ ಉತ್ತರ.
ಹೌದು ಹೌದು.
ಅದೇನ ಅದು ಹೇಳೋದ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಆ ಕ್ವಾಣೇಶ್ವರ ದೈತಕ್ಕೆ ಮರ್ದನ ಮಾಡತ್ ಹೇಳಿದವ್ರು ಯಾರು? ಪರಮಾತ್ಮ.
ಪರಮಾತ್ಮ.
ಆ ಕ್ವಾಣೇಶ್ವರ ದೈತಕ್ಕೆ ಮರ್ದನ ಬೀರ್ದೇವ್ರ ಮರ್ದನ ಮಾಡಿ ಕ್ವಾಣೇಶ್ವರ ದೈತದ ಬಾಯಿ ಬತ್ತತ.
ಹೌದು ಹೌದ್ರಿ.
ಬಾಯಿ ಬತ್ತಾಗ ಕ್ವಾಣೇಶ್ವರ ದೈತ ಕೃಷ್ಣಾ ನದಿಗೆ ನಾಲಿಗೆ ಹಾಕಿ ನೀರು ಕುಡಿದು ಬಿಟ್ಟತ್ತ.
ಹೌದ್ರಿ.
ಅವಾಗ ಬೀರದೇವ್ರು ಹೇಳ್ತಾನ, ಎಟ್ಟು ನೀರು ಕುಡಿತು ಕುಡಿ, ಕುಡಿದ ಬಳಕ ನಿನ್ನ ಪ್ರಾಣ ಹೊಡಿತೀನಿ ಅಂತ ಹೇಳಿ ಆ ಕ್ವಾಣೇಶ್ವರ ದೈತಕ್ಕೆ ಹೊಡೆದವ ಬೀರದೇವ್ರ. ಆ ಬೀರದೇವ್ರಿಗೆ ಹೇಳ್ದವ ಪರಮಾತ್ಮ.
ಆಕಾಶವಾಣಿಗೆ ಬರ್ರಿ.
ಆಕಾಶವಾಣಿಗೆ ಇಟ್ಟು ನನಗೆ ಉತ್ತರ ಕೊಡಲ್ಲ, ಇದು ಅಲ್ಲ ಹಿಂಗದ ಅಂತ ಹೇಳಿ ಹೇಳಿದ್ರ ಅದೇನು ಅಭ್ಯಂತರ ಇಲ್ಲ ನಮ್ಗ.
ಮರ್ತಿ ಮನ್ಯಾಗ ಕೂತಿಂದ್ರ ಅಲ್ಲಿ.
ಇಲ್ರಿ.
ಹಾ.
ಅವ್ರು ಕೇಳ್ದಟ್ಟು ನಮಗೆ ಎಟ್ಟು ತಿಳಿತದ ಅಟ್ ಹೇಳಿನಿ. ಮತ್ತ ಇದಕ್ಕೆ ಹೌದಲ್ಲಪ್ಪ ಅಣ್ಣ ಹಿಂಗದ ಅಂತ ಹೇಳಿ ಹೇಳಿದ್ರಿ ಬಿ ನಮಗೇನ್ ಅಭ್ಯಂತರ ಇಲ್ಲ. ಒಂದು ಕ್ಯಾಲಿಯನ್ನ ಹಾಡಿ ಹೇಳೋಣ್ರಿ.
ಇದು ಏನ್ರಿ ಜನಪದ ರೀ?